ಆಲ್ಮೋಸ್ಟ್ ರೆಡಿ ಆಗಿದ್ದೀನಿ. ಇನ್ನು ತಲೆ ಒಂದು ಬಾಚ್ಕೊಳ್ಳೋದೊಂದೇ ಬಾಕಿ ಇರೋದು. ತುಂಬ ಇಷ್ಟ ಆಯಿತು ಡ್ರೆಸ್ ನನಗೆ. ಬನ್ನಿ ಬೇಗ, ಇದು
ಸೋರ್ತಾ ಇದೆ ಬಾ.
ಹೇಳು. I love you. Hey guys, welcome back to my vlog. ಇದು ದೀಪಾವಳಿ ಹಿಂದಿನ ದಿನದ vlog. ಇವತ್ತು ನಾಳೆ ದೀಪಾವಳಿ ಇದೆ. ಇವತ್ತು ಸಂಡೇ ಆಯಿತಾ? ಇವತ್ತು ಸಂಡೇ ದಿನ ಎಲ್ಲರೂ ಮನೇಲೂ ಏನೇನೋ ಮಾಡ್ತಾರೆ. ನಮ್ಮ ಅಕ್ಕಪಕ್ಕದ ಮನೇಲೆಲ್ಲ ಏನೇನೋ ಮಾಡ್ತಾಯಿದ್ದಾರೆ, ಕ್ಲೀನಿಂಗ್ ಆಗಲಿ, ನಾಳೆ ಪ್ರಿಪ್ರೇಷನ್ ಆಗಲಿ. ಬಟ್ ನಮ್ಮ ಮನೇಲಿ ನಾವೇನು ಮಾಡ್ತಿದ್ವಿ ಗೊತ್ತಾ? ನೋಡಿ, ಮಲ್ಕೊಂಡಿದ್ದೀನಿ. ನನ್ನ ಪಾಪನೂ ಮಲ್ಕೊಂಡಿದ್ದಾನೆ. ಒಳಗಡೆ ನನ್ನ ಹಸ್ಬೆಂಡ್ ಮತ್ತು ನನ್ನ ಮಗಳು ಕೂಡ ಮಲ್ಕೊಂಡಿದ್ದಾರೆ. ಆ್ಯಂಡ್ ನಾನಿಲ್ಲಿ ನೆಟ್ಫ್ಲಿಕ್ಸಲ್ಲಿ ಮೂವಿ ನೋಡ್ತಾ ಇದ್ದೀನಿ. ಇದೇನಾಗಿರೋದು ಗೊತ್ತಾ? ಇದು ನನ್ನ ಮಗ ನನಗೆ ಹೊಡೆದಿರೋದು ಮೊನ್ನೆ ನೈಟು. ಬೀಗ ಬರುತ್ತಲ್ಲ ಬೀಗ, ಅದನ್ನು ಅಲ್ಲಿ ನಿಂತ್ಕೊಂಡು ದೂರದಿಂದ ನಿಂತ್ಕೊಂಡು ತೆಗ್ದು ಬಿಟ್ಟ ನೋಡಿ. ಇಲ್ಲಿ ಈ ಥರ ಇಷ್ಟು ದಪ್ಪ ಊದಿದೆ. ನಾನು ಡಾರ್ಕ್ ಸರ್ಕಲೆಲ್ಲ ಹೋಗಬೇಕು ಹೋಗಬೇಕು ಅಂತ ಏನೇನೋ ಟ್ರೈ ಮಾಡಿ ಎಲ್ಲ ಒಂದು ಮುಕ್ಕಾಲು ಭಾಗ ಹೋಗಿಸ್ಕೊಂಡಿದ್ದೀನಿ. ಬಟ್ ಹಬ್ಬದ ದಿನ ನನಗೆ ಡಾರ್ಕ್ ಸರ್ಕಲ್ ಕಮ್ಮಿ ಆಗಿದ್ದರೂ ಅದು ನೋಡಿ ಇಷ್ಟು ಕಮ್ಮಿ ಆಗಿದೆ. ಈ ಕಡೆ ನೋಡಿ ಇಷ್ಟು ಕಮ್ಮಿ ಆಗಿದೆ ಡಾರ್ಕ್ ಸರ್ಕಲ್. ಬಟ್ ನನ್ನ ಮಗ ಹೊಡೆದ್ಬಿಟ್ಟು ಈ ಥರ ಆಗೋಗಿದೆ. ನೋವು ಸಿಕ್ಕೆಲ್ಲ ನೋಡಿತಾನೆ. ನನಗೆ ಈ ಥರ ಮಾಡಿದ್ದಾನೆ. ನನಗೆ ಶಿವಂಗೆ ಇಲ್ಲಿಂದ ಇಲ್ಲಿ ತನಕ ಗೆಬ್ಬಿಟ್ಟಿದ್ದಾನೆ. ನನ್ನ ಕೀರ್ತನಂಗೆ ಹಿಂಗೆ ಹಾಕ್ಬಿಟ್ಟು ಪರ್ಚ್ಬಿಟ್ಟಿರ್ತಾನೆ. ಕ್ಯೂಟಾಗೆ ಕ್ಯೂಟಿ ಪೈ ಥರ ಮಲ್ಕೊಂಡಿದ್ದಾನೆ. ನಾಳೆ ಸಿಗೋಣ, ಬಾಯ್. ಒಂದು ಪೂಜೆ ಆಯಿತು, ಆಮೇಲೆ ಪೂಜೆ ಆಯಿತು, ಅಡುಗೆ ಆಯಿತು. ಸಿಂಪಲಾಗಿ ಅಡುಗೆ ಮಾಡಿದ್ದೆ. ಪಲಾವು, ಪಾಯಸ, ಕೋಸಂಬರಿ, ಮೊಸರು ಬಜ್ಜಿ ಇಷ್ಟು ಮಾಡಿದ್ದೆ. ತುಂಬ ಅಂದರೆ ತುಂಬ ಎಷ್ಟು ಚೆನ್ನಾಗಿ ಮಾಡಿದ್ದೆ ಗೊತ್ತಾ ನಾನು, ಸಖತ್ತಾಗಿ ಮಾಡಿದ್ದೆ. ಆ್ಯಂಡ್ ದಿವಾಳಿ ಔಟ್ಫಿಟ್, ಈ ಡ್ರೆಸ್ myntraದಿಂದ ತರಿಸಿದ್ದು, ಚೆನ್ನಾಗಿದೆ. ಈ ಡ್ರೆಸ್ ನಿಜ ಹೇಳಬೇಕು ಅಂದರೆ ಚೆನ್ನಾಗಿಲ್ಲ ಅಂತ ಅಂದ್ಕೊಂಡು ತರಿಸ್ದೆ, ಆದರೆ ಇಷ್ಟೊಂದು ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು. ಇದೊಂದು ನನ್ನ ಮಗಳಿಗೊಂದು ತರಿಸಿದ್ದೀನಿ, ಅದು ಅವಳದು ಅಷ್ಟೇ. ತುಂಬ ಪ್ರಿಟಿ ಪ್ರಿಟಿಯಾಗಿ ಕಾಣಿಸ್ತಿದ್ದಾಳೆ. ಆ್ಯಂಡ್ ನನ್ನ ಮಗ ಪಟಾಕಿ ಹೊಡಿತಾ ಇದ್ದಾನೆ. ನನ್ನ ಮಗ ಪಟಾಕಿ ಹೊಡಿತಿದ್ದಾನೆ. ಇನ್ನು ನಾನಿನ್ನೂ ರೆಡಿ ಆಗಿಲ್ಲ. ಅಡುಗೆ ಪೂಜೆ ಎಲ್ಲ ಮಾಡೋ ಇದರಲ್ಲಿ ಸುಮ್ಮನೆ ಹಾಗೆ ಒಂದು ಸ್ಟಿಕ್ಕರ್ ಇಟ್ಕೊಂಡಿದ್ದೀನಿ. ಈಗ ನೀಟಾಗಿ ರೆಡಿ ಆಗಬೇಕು ಸಾಯಂಕಾಲ ದೀಪ ಹಚ್ಚಕ್ಕೆ. ಪೂಜೆ ಹೆಂಗೆ ಮಾಡಿದ್ದೀನಿ ತೋರಿಸ್ತೀನಿ ರೀ. ನೋಡಿ, ಚೆನ್ನಾಗಿ ಪೂಜೆ ಮಾಡಿದ್ದೀನಲ್ಲ. ಪೂಜೆ ಮಾಡೋಷ್ಟ್ರೊಳಗೆ ಸುಸ್ತಾಗೋಯ್ತು. ಆ್ಯಂಡ್ ಇಲ್ಲಿ ಎಲ್ಲ ತಿನ್ಬಿಟ್ಟಿದ್ದೀವಿ. ಕೋಸಂಬರಿ, ಪಾಯಸ ಅಂತೂ ಸಖತ್ತಾಗಿತ್ತು, ಗಟ್ಟಿಯಾಗ್ಬಿಟ್ಟಿದೆ ಸ್ವಲ್ಪ ಪಾಯಸ ಆ್ಯಂಡ್ ಪಲಾವ್ ಎಲ್ಲನೂ ತುಂಬ ಚೆನ್ನಾಗಿ ಮಾಡಿದ್ದೇನೆ ಅಂತ ಹೇಳ್ತಾ ಇದ್ಲು ನನ್ನ ಮಗಳು. ಸಖತ್ತಾಗಿತ್ತು. ಪ್ರಿಂಟೆಡ್ ಡ್ರೆಸ್ ಆಗಿರೋದ್ರಿಂದ ಪ್ರಿಂಟ್ ಅಂತೂ ಹೋಗತ್ತೆ ಬೇಗ, ಆದ್ರೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇವಾಗ ಸರಿ ಕಾಣಿಸ್ತಿದೆ ಅನಿಸುತ್ತೆ. ತುಂಬ ತುಂಬ ಇಷ್ಟ ಆಯಿತು ಡ್ರೆಸ್ ನನಗೆ. ಪಟ್ ಪಟ್ ಅಂತ ಬೇಗ ರೆಡಿ ಆಗಿಬಿಡೋಣ. ಪಾಪು ಅಬ್ಬಾ, ಪಟಾಕಿ ಹೊಡಿತಿದ್ಯಾ ಕಂದು?
ಏನು ಆಗಲ್ಲ ಬಾ.
ಏನು ನೈಟ್ ಟಚ್ ಅದೆಲ್ಲ?
ನೀನೊಂದು ಹಚ್ಚೆ, ಏನಾಗಲ್ಲ. ಜಸ್ಟ್ ಹಿಂಗೆ ಇಟ್ಕೊಳ್ಳೋದು. ಇದೆರಡು ಹೋಗಿದ್ದಾರೆ ಕಿಶೋರ್. ನೀವು ಕಾಲ್ ಇದ್ದೋಣ. ನಾವು ಮಿಸ್ಸಿದ್ರೆ ಕತೆ ಮುಗೀತು. ದ್ವಿತರ್ ಮೇಲೆ ಎಸೆಯೋದಿತ್ತು.
ಓಡೋದ್ಲು ಅವಳು.
ಹೋಗಿದೆ ಅನ್ಸುತ್ತೆ ಅದು.
ನಾನು ರೆಡಿ ಆಗ್ಬಿಟ್ಟೆ. ನನ್ನ ಪಾಪನು ಓಡ್ತಿದ್ದಾನೆ ಗುಡು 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 ಅಂತ. ಸಿಂಪಲ್ಲಾಗೆ ಮೇಕಪ್ ಮಾಡಿಕೊಂಡು ಸೂಪರಾಗಿ ರೆಡಿ ಆಗಿದ್ದೀನಿ ನಾನು. ಇದು ನನ್ನ ಮಗ, ಇದು ಗೊತ್ತಿಲ್ಲ ಯಾರೇ ನೀನು. ನನ್ನ ಕೂದಲು ಕೆಟ್ಟೋಗುತ್ತೆ ಹುಚ್ಚಿ. ಫೆವಿಕ್ವಿಕ್ ಏಕೆ? ಅಬ್ಬ ಅಬ್ಬ, ಅಯ್ಯೋ, ಇವನು ಹಂಗೆ ಹೊಡೆದಾಗ. ಕೀರ್ತನ, ನೀನ್ ಹಂಗೆಲ್ಲ ಹೊಡಿಬೇಡ, ಇವನು ಹಂಗೆ ಹೊಡೆದೋಗ್ತಾ ಇದ್ದಾನೆ. I love you ಹೇಳು. I love you, I love you, I love you. ಈಗ ಎಲ್ಲಿಗೆ ಹೋಗ್ದ ಗೊತ್ತಾ ಕೀರ್ತನ? ATM ಇಟ್ಕೋ ಶಾರದಂದು. ಈಗ ಹೋಗಿ ಟೌನಿಗೆ ಹೋಗಿ ಸ್ವಲ್ಪ ಶಾಪಿಂಗ್ ಮಾಡಿಸ್ಕೊಂಡ್ ಬರೋದು. ನಮ್ಮಮ್ಮ ಶಾಪಿಂಗ್ ಮಾಡ್ಬೇಕಂತೆ ನನ್ನ ಕರೆದಿ. ನನ್ನ ಲಿಪ್ಟಿಕ್, ನನ್ನ ಲಿಪ್ಟಿಕ್, ನನ್ನ ಲಿಪ್ಟಿಕ್. ಸರಿ ಬಿಡು, ಸರಿ ಬಿಡು, ಸರಿ ಬಿಡು. ಅಯ್ಯೋ, ಸ್ವಲ್ಪ ಹೊತ್ತಾದ್ರೂ ಇರ್ಲಿ, ಜನ ಕಾಣಿಸ್ತೀನಿ ಬಿಡು. ಪ್ಲೀಸ್ ಕೀಜು, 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 ಪ್ಲೀಸ್ ಅಪ್ಪ, ಪ್ಲೀಸ್ ಅಪ್ಪ. ಹ್ಞೂ ಹ್ಞೂ ಸಾಕು. ನೀನು ನನ್ನ ನೆಕ್ಕಿದ್ದು ಫೌಂಡೇಶನ್ ಅಲ್ಲಿ ನೀನು ಬಾಯೊಳಗೆ ಹೋಗುತ್ತಷ್ಟೇ. ಕೊಡು, ಕ್ಲಿಪ್ ಹಾಕ್ತೀನಿ ನಿನಗೆ. ಸ್ಲಿಪ್ಪರ್ ತಗೋ, ಹಾಕ್ತೀನಿ ಹೋಗು.
ಏನ್ ಬೇಕಿತ್ತು?
ಇವನಿಗೆ ಬಟ್ಟೆ.
ಈಗಾಗಲ್ಲ, ಪೂಜೆ ರೆಡಿ ಮಾಡ್ತೀನಿ.
ಓ ಕೀರ್ತನ, ಇಲ್ಲಿ ನೋಡೆ, ನಿನ್ ತಮ್ಮನ್ ಕರ್ಕೊಂಡು ಹೋಗಲ್ವ? ಹಂಗೆ ಹೋಗ್ತೀಯಲ್ಲ. ಅಯ್ಯೋ, ಜಾರ್ತ ನಾನು. ಕೀರ್ತು ಚೆನ್ನಾಗಿ ಕಾಣಿಸ್ತೀಯಾಳೆ ಕೀರ್ತನ. ಬನ್ರಿ.
ಈಗಾಗಲೇ ಮುಖ ತೊಳಿಬೇಕಾ ನೀವು?
ಪೂಜೆ ಮಾಡ್ಕೋ.
ಬನ್ನಿ ಬೇಗ, ಇದು
ಸೋರ್ತಾ ಇದೆ ಬಾ.
ಸೋರ್ತಾ ಇದೆ ದೀಪ.
ಹೋಗಿ ಬೆಳಗ್ಗೆ ಹೋಗು.
ನೀವು ಬನ್ನಿ, ಬೆಳಗ್ಬೇಕಲ್ಲ ಎಲ್ಲರೂ.
ಏನಿಲ್ಲ, ಹೋಗು.
ಬನ್ನಿ.
ಎರಡು ಜಂಬು ತಂದಿರ್ತೀನಿ. ಎರಡು ಜಂಬು ಬೇಡ, ಚಿಕ್ಕ ಚಿಕ್ಕ ತಗೋ.
ಪೂಜೆ ಮಾಡು ಬಾ. ಮೇಲ್ಗಡೆ ದೀಪ ನೋಡ್ಕೊಂಬರೋಣ, ಮೇಲೆ ಇರಕ್ಕಾಗಲ್ಲ.
ಜಂಬು ನಾಳೆ ಹೊಡೆಯೋಣ. ಹಾ.
ಮಾಡಲ್ಲ ನಾನು.
ಜಂಬು ಇವತ್ತು ಜಾಸ್ತಿ ಹೊಡೆದಿದ್ದೀವಿ.
ಬಾ, ಇಟ್ಕೋ ಇಟ್ಕೋ.
ಇವಾಗ ಅದಕ್ಕೆ ಈಗ ಜಂಬು ಹೊಡೆಯೋಣ.
ಎರಡು ಕೈ.
ಜಂಬು ಇನ್ನ ನಾಳೆ ಹೊಡೆಯೋಣ.
ಆರೈತೆ ಆರೈತೆ.
ಏನು ಎಷ್ಟಿದೆ? ಇನ್ನೊಂದು ಸಾಕು, ಇದೊಂದು ಸಾಕು. ಬೇಡ, ಸಾಕು.
ಓ ಮಳೆ.
ಒಂದ್ ಎರಡಿದೆ, ಎರಡಿದೆ. ಏ ಬೇಡ, ಸಾಕು, ಒಂದೆರಡು.
ಇಂತ ಪೂಜೆ.
ನೋಡಿ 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 ನೋಡಿ, ಅದು ಕೊಡ್ರಾ? ಅದು ಬೇಕಾ? ಯಾವ ಬೇಕು? ಇದಾ? ಇದಾ? ತಿಂತೀಯಾ? ತಿನ್ನು ಕಚ್ಕೊ.
ಹೇ ಗಾಯ್ಸ್, ಇದು ಡೇ 2 ದೀಪಾವಳಿ. ಇವತ್ತು ಎರಡನೇ ದಿನ ದೀಪಾವಳಿದು. ಇವತ್ತು ನೋಡಿ ಇನ್ನು ಹೀಗಿದ್ದೀನಿ ಅಂತಲ್ಲ, ಎಲ್ಲ ಕೆಲಸನೂ ಬೇಗ ಬೇಗ ಮುಗಿಸಿದ್ದೀನಿ. ಇವತ್ತು ಅಮ್ಮನ ಮನೆಗೆ ಹೋಗಬೇಕು, ಅದಕ್ಕೆ ಓಕೆ, ಅದಕ್ಕೆ ಇದು ಈ ಸ್ಯಾರಿ ವೇರ್ ಮಾಡಬೇಕು ಅಂತ ಇದ್ದೀನಿ. ಅಯ್ಯೋ, ಈ ಸ್ಯಾರಿಗೆ ಬ್ಲೌಸ್ ಸೆಟ್ ಆಗಲ್ಲ ಅನ್ಸುತ್ತೆ, ಇದ್ರ ಬ್ಲೌಸ್ ನಾನು ಹೊಲಿಸಿಲ್ಲ. ಈ ಸೀರೆ ನಾನು ಆನ್ಲೈನಲ್ಲಿ ಅಂದರೆ ಎಲ್ಲರನ್ನೂ ನೋಡಿ ನೋಡಿ ಈಗ ತರಿಸ್ಕೊಂಡ್ಲೇಬೇಕು ಅಂತ ತರಿಸ್ಕೊಂಡಿದ್ದ ಸೀರೆ. ಆದರೆ ಅದು ನೋಡಿ ನೋಡಿ ಇವಾಗ ಬೇಜಾರಾಗ್ಬಿಟ್ಟಿದೆ. ಬ್ಲೌಸ್ ಹೊಲ್ಸೋಕ್ಕೂ ನಂಗೆ ಮೂಡಿಲ್ಲ, ನಾನೇ ಹೊಲ್ಕೋತೀನಿ. ಯಾಕಂದರೆ ಈ ಸೀರೆ ಬೆಲೆ ಒಂದು 450 ಏನೋ ಅನ್ಸತ್ತೆ, ಬ್ಲೌಸಿಗೆ ಹೊಲಿಯಕ್ಕೆ ಕೊಡಬೇಕು 450. <laughs> ಅದಕ್ಕೆ ನಾನೇ ಬ್ಲೌಸ್ ಹೊಲ್ಕೋತೀನಿ. ಅಲ್ಲಿ ತನಕ ಇವತ್ತೊಂದಿನ ನೋಡೋಣ. ಈ ಬ್ಲೌಸ್ ಮ್ಯಾಚೇ ಆಗಲ್ಲ ಅನ್ಸತ್ತೆ, ಆದರೂ ಟ್ರೈ ಮಾಡ್ತೀನಿ. ಸಖತ್ತಾಗಿದೆ ಸೀರೆ. ಆದರೆ ಈ ಬ್ಲೌಸ್ ನಂದು ಹಳೇ ಬ್ಲೌಸ್ ಆಯಿತಾ, ಇದ್ರದ್ದು ಎರಡು ಇದು ತುಂಬ ಹಳೆ ಬ್ಲೌಸ್ ಆಯಿತಾ, ಇದ್ರದ್ದು ನಾನು ಟೋಟಲಾಗಿ 4 ಹೊಲಿಗೆ ಬಿಚ್ಚಿದ್ದೀನಿ. ನಾನು 3, ನನ್ನ ಮಗಳು 1. ಆಗತ್ತಿಲ್ಲ. ಈ ಸೀರೆಗೆ ಈ ಬ್ಲೌಸ್ ಹಾಕೋಬೇಕು ಅಂತ ಇದ್ದೀನಿ. ಹಿಂಗಿದ್ದೀನಿ, ರೆಡಿಯಾಗಿ ಬರ್ತೀನಿ. Bye. Okay guys, look at this saree. Blouse ಒಂದು ಸ್ವಲ್ಪ ಡಾರ್ಕ್ ಆಯಿತು, ಬಟ್ ನಿಜ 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 ಸಕ್ಕತ್ತಾಗಿದೆ ಸೀರೆ.
ನೀವೇ ನೋಡ್ಬೋದು, ಸಖತ್ತಾಗಿದೆ. ಇಷ್ಟ ಆಯಿತು, ಸಖತ್ ಇಷ್ಟ ಆಯಿತು. ಬ್ಲೌಸ್ ಕೂಡ ಸೆಟ್ ಆಗ್ತಾ ಇದೆ, ಬಟ್ ಸ್ವಲ್ಪ ಡಾರ್ಕ್ ಆಗಿದೆ ಅಂತ, ಅಂದರೆ ಇದರಲ್ಲಿ ಡಾರ್ಕ್ ಆಗಿದೆ ಅಂತ ಅನಿಸುತ್ತೆ, ಆದರೆ ಸೆಟ್ ಆಗ್ತಾ ಇದೆ. <laughs> ಬೇಗ ಒಂದು ಸ್ವಲ್ಪ ಮೇಕಪ್ ಮಾಡಿಕೊಂಡು ಬೇಗ ರೆಡಿಯಾಗಿ ಹೆಂಗೆ ಕಾಣಿಸ್ತಿದೆ ಅಂತ ಹೇಳ್ತೀನಿ ಅಂತ. ಚೆನ್ನಾಗಿದೆ, ಇಷ್ಟ ಆಗುತ್ತೆ, ಇಷ್ಟ. ಚಿಕ್ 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 ಸಖತ್ತಾಗಿದೆ. ಹಾಂ ಸರಿ ಗಾಯ್ಸ್, ಆಲ್ಮೋಸ್ಟ್ ರೆಡಿ ನಾನು. ನೋಡ್ತಾ ಇದ್ದೀರಾ? ಓಕೆ, ಆಲ್ಮೋಸ್ಟ್ ರೆಡಿ ಆಗಿದ್ದೀನಿ, ಆಲ್ಮೋಸ್ಟ್ ರೆಡಿ ಆಗಿದ್ದೀನಿ. ಇನ್ನು ತಲೆ ಒಂದು ಬಾಚ್ಕೊಳ್ಳೋದೊಂದೇ ಬಾಕಿ ಇರೋದು, ಅದು ಬಾಚ್ಕೊಬಿಟ್ರೆ ಫುಲ್ ರೆಡಿ. ಸ್ಟ್ರೈಟ್ನಿಂಗ್ ಮಾಡ್ಕೊಂಡಿದ್ದೀನಿ, ಹಿಂಗೆ ಹಾಕ್ಕೊಳ್ಬೇಕು. ಅರೆ ನನಗೆ ಹೇರ್ ಫ್ರೀ ಬಿಡಬೇಕು ಅಂತ ಅನ್ನಿಸ್ತಾ ಇದೆ. ಹೇರ್ ಫ್ರೀ ಏನಾದರೂ ಬಿಟ್ಬಿಟ್ರೆ, ಬಳೆ ಬಳೆ ಹಾಕೊಂಡಿಲ್ಲ ಇನ್ನು, ಬಳೆ ಯಾವ ಬಳೆ ಹಾಕೊಂಡಿಲ್ಲ, ತುಂಬ ಇರೋ ಬಳೆ ಎಲ್ಲ ಹಾಕೊಳ್ಳೋಕ್ಕಾಗಲ್ಲ, ಅದಕ್ಕೆ ಸಿಂಗಲ್ ಇರೋದೇ ಹಾಕೊಂತೀನಿ. ಇದೇ ಸಾಕು ಅನ್ಸುತ್ತೆ. ನನಗೆ ಎಷ್ಟು ಟೈಮ್ ಇಲ್ಲ ಅಂತ ಹೇಳಿದರೆ, ಸಿ ನೈಲ್ ಪಾಲಿಶ್ ಕೂಡ ಹಚ್ಚಿಲ್ಲ. ಈ ಸೀರೆಯಲ್ಲಿ ನಾನು ಯಾಕೋ ತುಂಬ ತೆಳ್ಳಗೆ ಕಾಣಿಸ್ತಾ ಇದ್ದೀನಿ, ತೆಳ್ಳಗಿದ್ದೀನಾ ಅಂತಾನೆ. ಆದರೆ ಒಳಗಿಂದ ಬರ್ತಲ್ಲ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಥರ ತೃಪ್ತಿ, ಅದು ಆಗ್ತಾ ಇಲ್ಲ, ನಿಜವಾಗ್ಲೂ ಆಗ್ತಾ ಇಲ್ಲ. ಒಳಗಿಂದ ಬರುತ್ತಲ್ಲ ತೃಪ್ತಿ, ಅದೆಲ್ಲ ಆಗ್ತಾ ಇಲ್ಲ. ಯಾಕಂದರೆ ಇದ್ರದ್ದೇ ಒಂದು ಬ್ಲೌಸ್ ನಾನು ಹೊಲ್ಕೊಂಡ್ಬಿಟ್ಟಿದ್ದಿದ್ರೆ ಈಗ ಚೆನ್ನಾಗಿ ಇರಲಿ, ಪರವಾಗಿಲ್ಲ, ಅಮ್ಮನ ಮನೆಗಲ್ವಾ, ಅಡ್ಜಸ್ಟ್ ಆಗತ್ತೆ. ಹೋಗಿ ಬರ್ತೀನಿ, ಹೋಗಿ ಬರ್ತೀನಿ. ಹೆಂಗೆ ಕಾಣಿಸ್ತೀನಿ? ಕೂದಲು ಹಿಂಗಿರಲ್ಲ, ಇಲ್ಲ ಹಿಂಗಿರಲ್ಲ, ಹಿಂಗಿರಲಿ. ಹಿಂಗಿದ್ರೂ ಒಂದು ಕ್ಲಿಪ್ ಹಾಕೊತೀನಿ. ಸೆಂಟರಲ್ಲಿ ಈ ಥರ ಇರೋದೇ ಚೆನ್ನಾಗಿ ಕಾಣಿಸ್ತಾ ಇದೆ. ಇಂಥ ಥರ ಕಾಣಿಸ್ತಿದ್ದೀನ? ಈ ಪ್ರಿಟಿಯಾಗಿ ಕಾಣಿಸ್ತಿದೆ. ಇಷ್ಟು ಕೂದಲನ್ನ ಬಿಟ್ಟು ಒಂದು ಕ್ಲಿಪ್ ಹಾಕೋಬಿಡ್ತೀನಿ.
ಹಬ್ಬದ ಆರ್ಥಿಕ ಶುಭಾಶಯಗಳು.
ನನ್ನ ಫೋಟೋ ತೆಗ್ದಿಲ್ಲ, ತೋರ್ಸು
ಏನ್ vlog ಮಾಡ್ತಿದ್ಯಾ?
ಹೌದು.
ಸುಜಿನ್ ಕರ್ದಿಲ್ಲ ಅಂತಂದ. ಎಲ್ಲಿ ಯಾರು ಬಂದಿರ್ತಾರೆ ಕರೆಯೋದು, ನಾನೇ ಪೂಜೆ ಮಾಡೋದು.
ಏನಜ್ಜಿ
ನಮ್ಮ ಫೋಟೋ ತೆಗ್ದಲ್ಲ, ನಮ್ಮ ದೇವ್ರ ತೋರ್ಸು.
ನಿನ್ ಫೋಟೋನಾ? ಅದು ವಿಡಿಯೋ ಮಾಡ್ಬಿಡ್ತೀನಿ ಬಿಡು.
ಫೋಟೋ ಅವ್ರಿಗೆ ತೋರ್ಸು
ಫೋಟೋ ತೆಗ್ದಿಲ್ಲ, ವಿಡಿಯೋ ಮಾಡಿದ್ ನಾನು.
ವಿಡಿಯೋನೇ ತೋರ್ಸು ಅವ್ರಿಗೆ, ತೋರ್ಸಾಗಿಲ್ವಾ?
ಹೋತ ಕಡೆ.
ಮರ್ಯಾದೆ ಕೊಡು, ಮರ್ಯಾದೆ. ಗೊತ್ತಾಯ್ತಾ? ಸ್ನಾನ ಮಾಡ್ಬಿಟ್ಟು ಬಂದು ಫ್ಯಾನ್ ಅಡಿ ನಿಲ್ಲೋದಲ್ಲ. ಸುಜಿ, ನಾಯಿಗಳು ಹಿಂಗೆ ನೀರು ಕೊಡು ಕಣದು.
ನಮ್ಮ ದೇವ್ರು ತೋರ್ಸು Soundarya, Soundarya, ನಮ್ಮ ದೇವ್ರು ತೋರ್ಸು. ಹಾಕ್ಬೇಡ ಹಾಕ್ಬೇಡ.
ನಮ್ಮ ಅಜ್ಜಿ ಗಾಯ ಆಗ್ಬಿಟ್ಟೈತೆ, ನಮ್ಮಮ್ಮ ಮಾಡಿರೋದು.
ಎರಡು ತಲೆ ಬಚ್ಕೊಂಡಿಲ್ಲ ನನಗೆ ಹುಷಾರಿಲ್ಲ.
ಯಪ್ಪ, ಲಿಪ್ಸ್ಟಿಕ್ ಹಚ್ಕೊಂಬ.
ಬೇಷರ್ಟ್ ಬರೋದು.
ಗಾಯ.
ಪಾಪ ಅಲ್ಲ.
ಹೋಗಲ್ಲಿದ್ದ ಬಾ, ತೊಗೊಂಬಂದಿದ್ದ ಬರ ಮನೆ. ಒಳ್ಳೇದು ಇಸ್ಕೊ ಬಿಡು, ಒಳ್ಳೇದು ಇಸ್ಕೊ. ನೀರು ಕೊಡೋದು.
ಏನ್ ಚೆನ್ನಾಗಿದ್ದೀನಲ್ಲ ನಾನು?
ನಿನಗಿಂತ ನಾನು ಚೆನ್ನಾಗಿದ್ದೀನಲ್ಲ.
ಅದೇನು ನಾನು ಚೆನ್ನಾಗಿದ್ದೀನಲ್ಲ, ನಾನು ನಿನಗಿಂತ ಚೆನ್ನಾಗಿದ್ದೀನಿ ಅನ್ನೋದೇನು?
ಹ್ಞೂ ಕಿಶು, ಹ್ಞೂ ಅನ್ನು, ಹ್ಞೂ ಅನ್ನು.
ನಮ್ಮಪ್ಪ ಫೋಟೋ ಕುತ್ಕೊಂಡ್ಬಿಟ್ಟೈತೆ. ಸುಮ್ನಿರ.
ತಪ್ಪಲೆಗಳಿದಾವಲ್ಲ
ಏನು
ಎಲ್ಲ ಕಿರಮ್ಮ, ಈ ತಪ್ಪಲೆ ಬೊಕ್ಸುತ್ತೆ
ಪಟಾಕಿ
ಏನಕ್ಕಮ್ಮ?
ಅಲ್ಲಿ ನೀರಿಡಕ್ಕೆ.
ಯಾಕೆ
ಅಜ್ಜಿ ಅವ್ರು ಮಾಡ್ತಾರ ಬಾ, ನೀನ್ ಹೋಗಿ ಕುತ್ಕೋ ಸುಮ್ನೆ.
ನಿಂಗೆ ಉರಿತಾ ಇಲ್ವಾ ನಿನ್ಗೆ? ಪಾಪ ಉರಿತಾ ಇಲ್ವಾ ಅದು?
ಅಜ್ಜಿ ಕುತ್ಕೋ, ಇಡ್ತಾರೆ ಎಡೆ. ಬೆಂಕಿ ತಗ ತಗ.
ಸಾಕಿದೆ.
ಇದು ಯಾಕೆ ಈ ನೀರು ತಂದೆ?
ಹೊರಗಡೆ ತಗೊಂಡೋಗಕ್ಕೆ.
ಓ, ಅದು ಬೇರೆ ಸಿಸ್ಟಮ್, ಅದೇ ಬೇರೆ.
ಎಲ್ಲಿ?
ಹೆಂಗ್ ಬಂದಿದ್ದೆ, ಹೆಂಗಾಗಿದ್ದೀನಿ ಅಂತ ಅನ್ಸು. ಸರಿ,
ಚೊಂಬು ತಗೊಬರ.
ಉಳ್ದೊಂದು vlog ಒಂದು.
ನಿಂದೇನೋ
ಸುಜಿ, ಯಾಕೋ ಕಪ್ ಕಾಣ್ತಿದ್ಯಾ?
ನಾನು ಬೆಳ್ಳಗಿದ್ದೀನಲ್ಲ ಅದಕ್ಕೆ.
ತಗೋ ತಗೋ.
ನಂಗೆ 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 ನಾನು ತಿನ್ಲಾ?
ನಮ್ಮ ಪಾಪು ಇದು
ಅರ್ಧಂಬರ್ಧ ನಿದ್ದೆ ಆಗಿತ್ತೆ ಅದಕ್ಕೆ.
ನಾನು ತಿನ್ಲಾ?
ನೀ ಪಚ್ಚ.
ಹಾಯ್ ಮಾಡು. ಹ್ಯಾಪಿ ದಿವಾಲಿ ಏನು? ದಿವಾಲಿ, ದೀಪಾವಳಿ, ದೀಪಾವಳಿ, ದೀಪಾವಳಿ. ಇನ್ನೊಂದು ವಿಷಯ ಏನಂದ್ರೆ, ಅದು ನಾನು ದೀಪಾವಳಿಗೆ ಹೊಲ್ಸಿದ್ದಂತಹ ಸೀರೆನ ನಾನು ಉಟ್ಟೇ ಇಲ್ಲ. ಬೇಡ್ದಲ್ಲೇ ಇರೋದನ್ನೆಲ್ಲ ಉಟ್ಕೊಂಡೆ ನಿನ್ನೆ ಮೊನ್ನೆ, ಆಯ್ತಾ? ಇವತ್ತಲ್ಲ, ಇವತ್ತು ಆ ಸ್ಯಾರಿ ಉಡೋದಕ್ಕೆ ರೀಸನೇ ಇಲ್ಲ, ಎಲ್ಲೂ ಹೋಗ್ತಾನೆ ಇಲ್ಲ. ದೇವ್ರ ಪೂಜೆ ಪಟಾಕಿ ಉಡ್ಕೊಂಡು ಪಟಾಕಿ ಒಂದು ಹೊಡಿಬೇಕಷ್ಟೆ. ಹಬ್ಬ ಎಲ್ಲ ಮುಗ್ದೋಯ್ತು, ಕ್ಲೋಸ್ ಆಗೋಯ್ತು ನೋಡಿ. ಏನ್ ಮಾಡ್ಲಿ? ಫೋಟೋ ತೆಗಿತೀಯಾ?
ಫೋಟೋ ತೆಗಿಬೇಕಾ?
ಫೋಟೋ ಬರಬೇಕು ಅಂತ ಅಂದರೆ, ಫೋಟೋ ಚೆನ್ನಾಗಿ ಬರಬೇಕು ಅಂದರೆ ಒಂದು ಸ್ವಲ್ಪನಾದರೂ ಬಿಸಿಲಿರಬೇಕು. ಆದರೆ ಇಲ್ಲಿ ಬಿಸಿಲಲ್ಲ, ಬಿಸಿಲಿಂದು ಬೀನೂ ಇಲ್ಲ. ಇಲ್ಲ, ಗೊತ್ತಿಲ್ಲ ಏನು ಮಾಡ್ತೀನಿ ಅಂತ. ನೋಡೋಣ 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 ನೋಡೋಣ. ಹೇ ಕಿಶನ್, ನನ್ನ ಮಗ ಸೂಪರಾಗಿ ರೆಡಿಯಾಗಿದ್ದಾನೆ, ಹೀರೋ ಥರ ಕಾಣಿಸ್ತಾ ಇದ್ದಾನೆ. ಅಲ್ಲಿ ನೋಡು, ಹಾಯ್ ಮಾಡು.
ಅಲ್ಲಿಂದ.
ಜೋಬೆಲ್ಲಿ ಕಿಶು ನಿಂದು? ಏ, ಬಿದೋಗ್ತಿ ಟಪ್.
ಆಮೇಲೆ.
ಗೊಯ್ತಾ? ಅವನ್ ಕಿಶನ್, ಅಯ್ಯೋ ಗಾಳಿ. ಹಾ, ನೋ ನೋ ನೋ.
ಬೇಡಪ್ಪ.
ಅದೇನು ಕೈ ಹಂಗಿಟ್ಕೊಂಡು ಏನ್ ದೇವ್ರ ಪೂಜೆ ಮಾಡ್ತಿದ್ಯಾ?
ಅದು ಕಟ್ಕೊಡ್ಲಾ? ಬೇಡ ಕಣ.
ಏ ಪಾಪು ಇದ್ದಾನೆ, ಪಾಪು ಇದ್ದಾನೆ ಕಿರ, ಬನ್ನಿ ನಡಿ ಆ ಕಡೆ, ಆ ಕಡೆ ಸೈಡ್ ನಡಿ, ನಡಿ ಕಿಶೋ, ನಡಿ ಅಲ್ಲ.
ಇನ್ನೊಂದು ಪೆನ್ಸಿಲ್ ತಗೊಬರ್ಬೋದಿತ್ತ? ನಾನು ಇಟ್ಕೊಂತೀನಿ, ನೀನು ಬಾಬಾ. ಇನ್ನೊಂದು ಪೆನ್ಸಿಲ್ ಸ್ವಲ್ಪ.
ಏ ಗೊಯ್ತಾ, ಬಿಡೆ ಬಿಡೆ, ನಿಸರ್ಗ ಅಲ್ಲ ಏನವಳು ನಕ್ಷತ್ರ. ಅಯ್ಯೋ, ಯಾರೋ ಬರ್ತವ್ರೆ ಮೇಲೆ.
ಯಾರು ಬರಬೇಡಿ. ತಡಿ ತಡೀರಿ, ಅವ್ನು ಇದ್ದಾಗ ಹಚ್ಚಬೇಡಿ.